ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ, ಬಾಲರಾಮನ ಪ್ರಾಣ ಪ್ರತಿಷ್ಠಾನೆ ಹಾಗೂ ಬ್ರಹ್ಮ ಕಲಶೋತ್ಸವ, ಇನ್ನೂ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನ ದೇಶಾದ್ಯಂತ ಹಮ್ಮಿಕೊಂಡಿತ್ತು. ಇದರ ಭಾಗವಾಗಿ ಇವತ್ತು ಒಂದು ವಿಶೇಷತೆ ಕಾರ್ಯಕ್ರಮ ಅಂದ್ರೆ ನಮ್ಮ ರಾಮದುರ್ಗದ ಹುತಾತ್ಮ ಚೌಕ್ ಬಳಿ ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಇವರ ಸಹಯೋಗದಲ್ಲಿ ಭಾವೈಕ್ಯತೆ ಮೆರೆಯುವಂಥ ಒಂದು ಕಾರ್ಯಕ್ರಮ ನಡೀತು. ಅಂದರೆ ಇಸ್ಲಾಮಿಕ್ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಕಾಜಿ ಸರು ಹಾಗೂ ಬೆಂಬಳಗಿ ಕಾಲೇಜಿನ ಪ್ರಾಂಶುಪಾಲರಾದಂಥ SM ಸಕ್ರಿ ಸರು ಒಂದು ಭಾವೈಕ್ಯತೆಯ ಸಂದೇಶವನ್ನು ಇಡೀ ನಮ್ಮ ನಾಡಿನ ಜನತೆಗೆ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ಪಾನಕ ಹಾಗೂ ಸಿಹಿಯನ್ನು ಹಂಚುವ ಮೂಲಕ ಒಂದು ವಿಶೇಷವಾದಂಥ ಭಾವೈಕ್ಯತೆ ಮೆರೆಯುವ ಕಾರ್ಯಕ್ರಮವನ್ನು ಹುತಾತ್ಮ ಚೌಕ್ ಬಳಿ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಅನೇಕ ವ್ಯಕ್ತಿಗಳು ಪಾಲ್ಗೊಂಡ್ರು. ಇದರಲ್ಲಿ ಮುಸ್ಲಿಂ ಅಂತಲ್ಲ, ಹಿಂದೂ ಅಂತಲ್ಲ, ಎಲ್ಲ ಸರ್ವ ಜನಾಂಗದ ಶಾಂತಿ ತೋಟ ಅಂದರೆ ತಪ್ಪಾಗಲಾರದು. ಎಲ್ಲ ಜನಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ರಾಮನ ಪಾದಸ್ಪರ್ಶವಾದಂಥ ಶಬರಿ ಕೊಳ್ಳ, ಅಂದರೆ ಶಬರಿ ಮಹಾತ್ಮೆ ಬಗ್ಗೆ ಎಲ್ಲರೂ ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ಅದರ ವಿಶೇಷವಾಗಿ ಎಲ್ಲ ಈ ಶಬರಿ ರಾಮನಿಗೆ ಬಾರೆಯನ್ನು ಕೊಟ್ಟಿದ್ಲಂತ. ಆ ಒಂದು ನೆನಪಿಗೋಸ್ಕರ ಪುನೀತ್ ಫೌಂಡೇಶನ್ ಅವರು ಹಾಗೂ ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯವರು ಸೇರಿ ಬಂದಂಥ ಜನರಿಗೆ ಬಾರೆಯನ್ನು ಕೊಟ್ಟು ಆ ಶಬರಿಯನ್ನ ಮತ್ತು ಆ ಶ್ರೀರಾಮನ್ನ ನೆನೆಸ್ಕೊಂಡು ಒಂದು ಭಾವೈಕ್ಯತೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಬನ್ರಿ ನೋಡುನು ವಿಜಲ್ಸ್ ಅಲ್ಲಿ.
ಪುನೀತ್ ಫೌಂಡೇಶನ್ ರಾಮದುರ್ಗ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ ಒಂದು ವಿನೂತನ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಾರ. ಬಹುತೇಕ ರಾಮದುರ್ಗಕ್ಕೂ ರಾಮನಿಗೂ ಭಾಳ ನಂಟಿರ್ತಕ್ಕಂಥದ್ದು. ಆಗಲೇ ಖಾಜಿಯವರು ಹೇಳಿದ್ರು, ನಾನು ಅದರ ಬಗ್ಗೆನೇ ಮಾತಾಡ್ತೀನಿ. ರಾಮ ಮತ್ತು ರಾಮದುರ್ಗದ ಮಧ್ಯೆ ಇರುವಂಥ ಸಂಬಂಧದ ಕುರಿತನೇ ನಾನು ಕೆಲವೊಂದು ಮಾತುಗಳನ್ನು ಆಡ್ತೀನಿ. ರಾಮದುರ್ಗಕ್ಕೆ ಮೊದಲು ಭುಜಬಲ ಗಡ ಅಂತ ಹೆಸರಿತ್ತು. ಇಲ್ಲಿನ ಮರಾಠ ಭಾವೆ ಅವರು ರಾಮ ಬಂದು ಹೋಗಿದ್ದ ನೆಲವಾಗಿರುವುದರಿಂದ ರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಿ ರಾಮದುರ್ಗ ಅಂತ ನಾಮಕರಣ ಮಾಡಿರ್ತಕ್ಕಂಥ ಇತಿಹಾಸ ಪುರಾಣದಲ್ಲಿ ನಾವು ಕೇಳ್ತೀವಿ. ಇನ್ನು ರಾಮದುರ್ಗದಲ್ಲಿ ಶಬರಿಕೊಳ್ಳ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೇಳಿರಿ. ಈ ಪತ್ರಿಕೆಗಳಲ್ಲಿ ಸಾಕಷ್ಟು ಲೇಖನಗಳು ಬಂದವು, ಅದ್ರ ಬಗ್ಗೆ ಕೆಲವು ಮಾತುಗಳನ್ನ ಇಲ್ಲಿ ಆಡ್ತೀನಿ. ಶಬರಿ ಛತ್ತೀಸ್ಗಢದ ಶಬರ ದೊರ ಮಹಾರಾಜರ ಮಗಳು.
ಮಹಾರಾಜ ತನ್ನ ಮಗಳ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು, ವಿನೂತನವಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಮದುವೆಯ ಮಂಟಪಕ್ಕೆ ನಾವೆಲ್ಲ ತಳಿರು ತೋರಣಗಳನ್ನು ಕಟ್ಟುವಂಥ ರೂಢಿ ಐತಿ. ಅದು ಬೇಡ ಅಂತೇಳಿ ಅವ ಏನು ಮಾಡ್ತಾನೆ, ಪ್ರಾಣಿಗಳ ರುಂಡಗಳನ್ನು ಕಟ್ಟಿ ಆ ಒಂದು ಸ್ವಯಂವರ ಅಥವಾ ಮದುವೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾನೆ. ಶಬರಿ ಆ ಪ್ರಾಣಿಗಳ ರುಂಡಗಳನ್ನು ನೋಡಿ ಬಹಳಷ್ಟು ವೈರಾಗ್ಯ ಆಕೆಗೆ ಬರ್ತದೆ. ದುಃಖಿತಳಾಗಿ ಮನೆ ತ್ಯಜಿಸಿ ಅರಣ್ಯ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಬಂದು ಕೊಪ್ಪಳದ ಸಮೀಪ ಇರ್ತಕ್ಕ ಕಿಷ್ಕಿಂದೆ ಆ ಗುಡ್ಡದ ಪ್ರದೇಶದೊಳಗೆ ಇರ್ತಾಳೆ. ಅಲ್ಲಿ ಒಬ್ಬ ಋಷಿ ಮುನಿಗಳ ಬೆಟ್ಟ ಮಾತಂಗಿ ಅಂತಕ್ಕಂಥ ಋಷಿಗಳ ಭೇಟಿಯಾಗಿ ಅವರನ್ನು ಗುರುವಾಗಿ ಸ್ವೀಕರಿಸಿ ತಪಸ್ಸನ್ನು ಮಾಡ್ತಾಳೆ. ಆವಾಗ ಋಷಿ ಮುನಿಗಳಿಗೆ ಕೇಳ್ತಾಳೆ, ನನ್ನ ಪಾಪ ಮುಕ್ತಿ ಆಗ್ಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಮಾತು ಕೇಳಿದಾಗ ಋಷಿ ಮುನಿಗಳು ಹೇಳ್ತಾರೆ, ರಾಮನ ದರ್ಶನದಿಂದ ನಿನ್ನ ಪಾಪ ಮುಕ್ತಿ ಆಗ್ತದೆ, ರಾಮ ಬರ್ತಾನ, ರಾಮನ ಬರುವಿಕೆಯಾಗಿ ನಿನ್ನ ಕಾಯಿ ಅಂದಾಗ ಆಕಿ ಆ ಕಿಷ್ಕಿಂದೆ ಗುಡ್ಡದಿಂದ ಶಬರಿಗೆ ಬಂದು ರಾಮನನ್ನ ದಾರಿಯನ್ನು ಕಾಯ್ತಾ ಕೂಡ್ತಾಳೆ. ಅಲ್ಲಿ ಬಂದು ಬೋರೆ ಹಣ್ಣುಗಳನ್ನು ಗಿಡದಿಂದ ಹರಿದು ರಾಮನಿಗಾಗಿ ಅದನ್ನು ಸಂಗ್ರಹಿಸಿಡುವಂಥ ಒಂದು ಕಾರ್ಯದಲ್ಲಿ ಆಕೆ ತೊಡಗ್ತಾಳೆ. ಅವಾಗ ಏನು ಮಾಡ್ತಾಳೆ, ಸಿಹಿಯೋ ಕೈಯೋ ಅನ್ನೋದು ಪರೀಕ್ಷೆ ಮಾಡಲಿಕ್ಕೆ ಅದನ್ನು ಕಟ್ ಮಾಡಿ ಬೋರೆ ಹಣ್ಣುಗಳು ಇಟ್ಟಿರ್ತಾಳೆ. ಮುಂದೆ.
ಇಲ್ಲಿ ಸೇರಿದ ಎಲ್ಲ ಜನಸಾಮಾನ್ಯರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮನ ದಿವ್ಯ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಿದೆ. ನಾವೆಲ್ಲರೂ ಅಯೋಧ್ಯೆಗೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಶ್ರೀರಾಮನ ಒಂದು ದಿವ್ಯ ಪ್ರತಿಷ್ಠಾನಕ್ಕೆ ಇಂದು ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ, ನಮ್ಮ ಮುಸ್ಲಿಂ ಸಮಾಜದವರೆಲ್ಲರೂ ಸೇರಿ ಹಾಲಿನ ಕ್ಷೀರಾಭಿಷೇಕವನ್ನು ಮಾಡಿದ್ದೇವೆ. ಈ ನಂತರ ಈ ಕಾರ್ಯಕ್ರಮದ ನಂತರ ಇಲ್ಲೇ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸಿಹಿ ಹಂಚಲಾಗುವುದು. ಅದಂದರೆ ಇಲ್ಲಿ ಲಡ್ಕಿ ಲಾಡು ಇದೆ, ಶರ್ಬತ್ ಇದೆ. ಹಾಗೂ ನಮ್ಮ ಈ ಶಬರಿಯವರು ರಾಮನ ಬರುವಿಕೆಗಾಗಿ ಬಾರೆಹಣ್ಣನ್ನು ಕಾಯ್ದಿಟ್ಟಿದ್ದರು. ಅದರ ಅಂಗವಾಗಿ ನಾವು ತಮಗೆ ಬಾರೆಹಣ್ಣನ್ನು ಕೊಡುತ್ತಿದ್ದೇವೆ. ಅದನ್ನೆಲ್ಲವೂ ತಗೋಬೇಕು. ನಂತರ ರಾಮನ ಸಂಕ್ಷಿಪ್ತ ವಿವರ. ಶ್ರೀರಾಮನವರು ಕ್ರಿಸ್ತಪೂರ್ವ 5114ನೇ ಇಸ್ವಿ ಜನವರಿ 10ನೇ ತಾರೀಕು ಅಯೋಧ್ಯೆಯಲ್ಲಿ ಹುಟ್ಟಿದರು. ಈ ಅಯೋಧ್ಯೆಯು ಉತ್ತರ ಪ್ರದೇಶದಲ್ಲಿ ಇರುತ್ತದೆ. ಇವರ ತಂದೆ ದಶರಥ ರಾಜ. ದಶರಥ ರಾಜನಿಗೆ 3 ಮಂದಿ ಹೆಂಡತಿಯರು, ಕೌಶಲ್ಯ, ಕೈಕೇಯಿ ಹಾಗೂ ಸುಮಿತ್ರಾ ಅಂತ. ರಾಮನು ಅಣ್ಣ ತಮ್ಮಂದರು ರಾಮ, ಲಕ್ಷ್ಮಣ ಹಾಗೂ ಭರತ. ರಾಮನು ಕೌಶಲ್ಯನ ಮಗ, ಕೈಕೇಯಿಯ ಮಗ ಭರತ ಹಾಗೂ ಸುಮಿತ್ರನ ಮಗ ಲಕ್ಷ್ಮಣ. ರಾಮನು ಕಾಡಿಗೆ ಹೋಗಲು ಕಾರಣ ಅವಳ ಮನೆತಾಯಿ. ಅವಳ ಮಗ ಭರತನಿಗೆ ಈ ರಾಜ ವಂಶಸ್ಥ ಸಿಗಲಿ ಅಂಥೇಳಿ ಏನೋ ಕುತಂತ್ರ ಮಾಡಿ ರಾಮನನ್ನು 14 ವರ್ಷ ಅವರು ವನವಾಸಕ್ಕೆ ಕಳಿಸಿದರು. ಆ 14 ವರ್ಷ ವನವಾಸದಲ್ಲಿ ಅವನು ಬರುತ್ತಾ ಇದ್ದಾಗ ನಮ್ಮ ಶಬರಿಯು ರಾಮನ ಬರುವಿಕೆಗಾಗಿ ಸೊರೆಬಾಣದ ಬಾಜು ಶಬರಿ ಕೊಳ್ಳದಲ್ಲಿ ಹಾದಿಯನ್ನು ಕಾಯುತ್ತಿದ್ದಳು. ಅದು ರಾಮನಿಗೆ ತಟ್ಟಿ ರಾಮನು ಶಬರಿ ಕೊಳ್ಳಕ್ಕೆ ಬಂದು ಅಲ್ಲಿಂದ ಕರಡಿಗುಡ್ಡಕ್ಕೆ, ನಮ್ಮ ರಾಮದುರ್ಗ ತಾಲೂಕದಲ್ಲಿ 2 ಪ್ಲೇಸ್ಗೆ ಅವರು ವಿಸಿಟ್ ಕೊಟ್ಟಿದ್ದಾರೆ. ಕರಡಿಗುಡ್ಡಕ್ಕೆ ಹೋಗಿದ್ದಾರೆ. ಶಬರಿ ಕೊಳ್ಳಕ್ಕೆ ಬಂದು ಶಬರಿಯವರು ಕಾದಿದ್ದ ಬಾರೆಹಣ್ಣನ್ನು ಸವಿದು ಅಲ್ಲಿಂದ ಮುಂದೆ ಕರಡಿಗುಡ್ಡಕ್ಕೆ ಹೋಗಿ ನಂತರ ತಮ್ಮ ಪ್ರವಾಸವನ್ನು ಕೈಗೊಂಡರು. ಇವರು 14 ವರ್ಷ ವನವಾಸವನ್ನು ಸಹ ಮಾಡಿದರು. 14ನೇ ವರ್ಷ ವಯಸ್ಸಿನಲ್ಲಿ ಇವರು ವನವಾಸ ಸ್ಟಾರ್ಟ್ ಆಯ್ತು. ಶ್ರೀರಾಮನ ಹೆಂಡತಿಯು ಸೀತಾದೇವಿ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ. ಈ ಕಾರ್ಯಕ್ರಮವು ನಾವೆಲ್ಲರೂ ಮೊದಲಿಗೆ ಇದನ್ನು ಮಾಡಲು ನಿರ್ಧರಿಸಿದಾಗ ನಾವು ಅಷ್ಟೇ ಮಾಡೋದು ಬೇಡ, ನಮ್ಮ ಮುಸ್ಲಿಂ ಸಮಾಜದವ್ರನ್ನು ಕೇಳೋಣ ಅಂಥೇಳಿ ನಮ್ಮ ಅಂಜುಮನ್ ಇಸ್ಲಾಂ ಸಂಸ್ಥಾ ಅಧ್ಯಕ್ಷರನ್ನ ಕೇಳಕ್ಕೆ ಅಂಜ್ಕೋತ ಹೋದಿವಿ, ಬರ್ತಾರೋ ಇಲ್ಲೋ ಅಂಥೇಳಿ. ಅವ್ರನ್ನೂ ಕೇಳ್ಕೋಣ, ಇದ್ರಾಗ ಏನೈತ್ರಿ, ಭಾವೈಕ್ಯತೆ ಐತಿ, ರಾಮನು ಒಂದ, ರಹೀಮ್ನು ಒಂದ, ಶ್ಯಾಮ್ನು ಒಂದ, ನಾವು ಬರ್ತೀವಿ ಅಂಥೇಳಿ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಖಾಜಿ ಸರ್ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ತುಂಬಾಗಿ ನಡೆಸಿಕೊಟ್ಟರು. ಅದೇ ರೀತಿ ನಾವು ಸಕ್ರಿ ಸರ್ ಕೇಳ್ಕೋಣ, ಅದ್ರಾಗ ಏನೈತ್ರಿ, ನಾ ಬಂದು ನನ್ನ ಕ್ಲಾಸ್ ಬಿಟ್ಟು ನಾ ಬಂದು ನಿಮ್ಮ ಕಾರ್ಯಕ್ರಮ ನೆರವೇರಿಸಿಕೊಡ್ತೀನಿ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಮೆರಗನ್ನು ಕೊಟ್ಟರು. ಅವರಿಗೆ ನಾವು ತುಂಬ ಆಭಾರಿ.
ನಡೆದೈತಿ. ಇಬ್ರು ಗೆಸ್ಟ್ ಬರೋದಿತ್ತು, ಅವ್ರು ಬರಲಿಲ್ಲ ಅಮೆರಿಕದಿಂದ. ಮುಂದಿನ ಕಾರ್ಯಕ್ರಮದೊಳಗೆ ಅವರು ಬರ್ತಾರಂತ ಕೇಳ್ಕೊಂತೀನಿ. ಈ ಭಾವೈಕ್ಯತೆ ಶಿಬಿರದ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಅಂಜುಮನ್ ಇಸ್ಲಾಂ ಕಮಿಟಿಯ ತಾಲೂಕಾ ಅಧ್ಯಕ್ಷರಂತ ಕಾಜಿ ಸರ್ಗೂ ಸಹಿತ ನಿಮ್ಮ ನಮ್ಮೆಲ್ಲ ವತಿಯಿಂದ ವಂದನೆಗಳನ್ನ ಕೊಡ್ತೀನಿ. ಅದೇ ರೀತಿ ನಮ್ಮ ಇನ್ನೊಬ್ಬ ಮುಖ್ಯ ಅತಿಥಿಗಳು CS Bemble ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀಯುತ SM ಸಕ್ರಿ ಸರ್ಗೂ ನಿಮ್ಮ ನಮ್ಮ ವತಿಯಿಂದ ಭಾವೈಕ್ಯತೆ ವತಿಯಿಂದ ಅವ್ರಿಗೂ ಸಹಿತ ವಂದನೆಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದಂಥ ರಾಜೇಶ್ ಹರ್ಲಾಪುರ್ ಅವರಿಗೂ ಸಹಿತ ನಿಮ್ಮ ನಮ್ಮ ವತಿಯಿಂದ ಈ ಕಾರ್ಯಕ್ರಮದ ವತಿಯಿಂದ ಅವರಿಗೂ ಸಹಿತ ವಂದನೆ ತಿಳಿಸ್ತೀನಿ. ಅದೇ ರೀತಿ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀಯುತ ಈರಣ್ಣ ಕಲ್ಯಾಣಿಯವರು ಸಹಿತ ನಿಮ್ಮ ನಮ್ಮ ವತಿಯಿಂದ ವಂದನೆ ತಿಳಿಸ್ತೀನಿ. ಇದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಂತ ಶ್ರೀಯುತ ಡಾಕ್ಟರ್ ಈರಣ್ಣ ಕಲಾದಿಗಿ ಸರ್ಗೂ ನಿಮ್ಮ ನಮ್ಮ ವತಿಯಿಂದ ಈ ಕಾರ್ಯಕ್ರಮಕ್ಕೆ ವಂದನೆ ತಿಳಿಸ್ತೀನಿ. ಅದೇ ರೀತಿ
ಅಯೋಧ್ಯೆಯಲ್ಲಿ ಶ್ರೀರಾಮನ ಇವತ್ತು ಮಂದಿರ ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಮೊದಲು ನಮ್ಮ ಹಿಂದೂ ಬಾಂಧವರಿಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೇನೆ.
ಇಲ್ಲಿವರೆಗೆ ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಹಾಗೂ ಸಕ್ರಿ ಗುರುಗಳು ಹೇಳಿದರು, ವಿಸ್ತಾರವಾಗಿ ಸವಿಸ್ತಾರವಾಗಿ ರಾಮನ ಬಗ್ಗೆ ಹೇಳಿದರು. ಶ್ರೀರಾಮ ದೇವರು ಒಬ್ಬ, ನಾಮ ಹಲವು. ನಾವೆಲ್ಲರೂ ದೇವರನ್ನ ನಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಿಕೊಳ್ಳದೆ ಹೃದಯಪೂರ್ವಕ ಕೃತಿಯಲ್ಲಿ, ಸರ್ ಹೇಳಿದರು, ಪುಸ್ತಕದಲ್ಲಿ ನಾವು ನೋಡೋದು ಹಂಗಲ್ಲ, ಕೃತಿಯಲ್ಲಿ ನಾವು ದೇವರ ನೆನೆಸ. ಶನಿವಾರ ದಿವಸ ರಾಮಾಯಣ ಶುರು ಆಗ್ತಿತ್ತು. ಅವಾಗ ದಾತೆ ವಕೀಲರು ಅವ್ರ ಮನೆಗೆ ಓಡೋಡಿ ಹೋಗಿ ನೋಡಿ ಬರ್ತಿದ್ವಿ ಶ್ರೀರಾಮ ಇದು ರಾಮಾಯಣವನ್ನ. ನಾವು ಕೂಡ ರಾಮಾಯಣ ನೋಡಿ ಬಹಳಷ್ಟು ನಮ್ಮ ಜೀವನದಲ್ಲಿ ಪ್ರೇರಿತರಾಗಿದ್ದೇವೆ. ನಾವು ಜಾತಿ ಭೇದ ಭಾವವನ್ನು ಬಿಟ್ಟು ನಾವೆಲ್ಲರೂ ಒಂದಾಗಿ ಬಾಳೋಣ. ನಾವೆಲ್ಲರೂ ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವ ಬಿಟ್ಟು ಭಾರತೀಯರು ನಾವೆಲ್ಲರೂ ಒಂದೇ. ನಾವು ಈ ಭಾರತ ದೇಶದಲ್ಲಿ ಹುಟ್ಟಿರು ನಾವು ಪುಣ್ಯವಂತರು. ನಾವೆಲ್ಲರೂ ಸಹ ಹೃದಯದಿಂದ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡಿ ಬಾಳೋಣ. ನಾವೊಬ್ಬರಿಗೊಬ್ಬರು ಕೂಡಿ ಈ ಭಾರತ ದೇಶದಲ್ಲಿ ಜಾತ್ಯತೀತವನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದೇ. ನಮ್ಮ ಜಾತಿ ಧರ್ಮ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ. ನಾವು ಹೊರಗಡೆ ಬಂದ ಮೇಲೆ ನಾವೆಲ್ಲರೂ ಭಾರತೀಯರು, ಎಲ್ಲ ಜಾತಿ ಧರ್ಮರಿಗೆ ಗೌರವಿಸೋಣ. ಈ ಶ್ರೀರಾಮ ಇವತ್ತು ತಮ್ಮೆಲ್ಲರಿಗೂ ನಮಗೂ ಸದ್ಬುದ್ಧಿ ಕೊಡಲಿ. ನಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಶ್ರೀರಾಮನ ನೆನೆಯೋಣ. ದ್ವೇಷವನ್ನು ಬಿಟ್ಟು, ಅಸೂಯೆಯನ್ನು ಬಿಟ್ಟು ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಬದುಕೋಣ. ಶ್ರೀರಾಮಚಂದ್ರ ಹಾಕಿಕೊಟ್ಟ ದಾರಿಯಲ್ಲಿ ತಾವೆಲ್ಲರೂ ನಾವು ಕೂಡ ನಡೆಯೋಣ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.